ಆಂಗ್ಸೈಟಿ ಬಗೆಗೆ ವರ್ಕ್ಶಾಪ್ ಒಂದನ್ನು ಡಾಕ್ಟರ್ ಉಷಾ ವಸ್ತಾರಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂರೋಸೈನ್ಸ್ ನೆಲೆಯಿಂದ ಆಂಗ್ಸೈಟಿಯನ್ನು ಅರ್ಥ ಮಾಡಿಕೊಳ್ಳುವ, ಯಾಕೆ ನಮಗೆ ಆತಂಕಗಳಾಗುತ್ತೆ, ಯಾಕೆ ಭಯಗಳಾಗುತ್ತೆ ಮತ್ತು ಇದಕ್ಕೆ ಇರುವಂತಹ ಪರಿಹಾರ ಏನು ಎನ್ನುವುದನ್ನು ತುಂಬ ವಿವರವಾಗಿ ಅರ್ಥ ಮಾಡಿಸ್ಕೊಡ್ತಾ ಇದ್ದಾರೆ. ಜನವರಿ 24 ನಿಮ್ಮ ಡೇಟನ್ನು ಬ್ಲಾಕ್ ಮಾಡ್ಕೊಳ್ಳಿ. ಸ್ಥಳ the Green Path Organic Restaurant, Mantri Mall metro station ಎದುರು, ಮಲ್ಲೇಶ್ವರಂ, ಬೆಂಗಳೂರು. ಕೇವಲ 1,000 ರೂಪಾಯಿಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ನಿತ್ಯವೂ ಬಳಸುವಂತಹ ಎಷ್ಟೋ ವಿಚಾರಗಳನ್ನೇ, ಎಷ್ಟೋ ಪದಗಳನ್ನೇ, ಎಷ್ಟೋ ಶಬ್ದಗಳನ್ನೇ ಬೇರೆಯದೇ ಆದ ನೆಲೆಯಿಂದ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದೇ ಒಂದು ಹೊಸ ಅರಿವು. ಕೇವಲ ಅರ್ಥ ಮಾಡ್ಕೊಳ್ಳೋದು ಒಂದೇ ಅಲ್ಲ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ಕೂಡ ಪ್ರಯತ್ನ ಪಡೋದು. ಆಗಲೇ ಬದಲಾವಣೆ ಅನ್ನೋದು ಶುರುವಾಗುತ್ತೆ. ಸುಮ್ಮನೆ ಭರವಸೆ ಅನ್ನೋದು ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು ಅಂತ ಹೇಳ್ತಾ ಇಲ್ಲ. ನಿಜವಾಗಿಯೂ ಬದುಕು ಬದಲಾಗಬೇಕು ಎನ್ನುವ ಮಹಾದಾಸೆಯೇ ನಮ್ಮೆಲ್ಲರದ್ದು ಆಗಿದೆ. ಯಾಕೆಂದರೆ ಅದು ನಿರಂತರ ಆಗೋಯ್ತು, ನಾ ಬದಲಾಗೋದೆ ಅಂತ ಅಲ್ವೇ ಅಲ್ಲ, ನಿರಂತರವಾಗಿ ಆಗುವಂಥದ್ದು. ಅದು ಹೇಗೆ? ಸಣ್ಣ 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 ವಿಚಾರಗಳ ಮೂಲಕವೇ. ಒಂದೇ ದಿನ ಎಲ್ಲರೂ ಬದಲಾಗೋಕ್ಕೆ ಸಾಧ್ಯವೇ ಇಲ್ಲ, ಬದಲಾಗಿ ಬಿಟ್ಟೆ ಅನ್ನೋದು ಕೂಡ ಸಾಧ್ಯ ಇಲ್ಲ. ನಿರಂತರವಾದ ಬದಲಾವಣೆಗೆ ಇಂತಹ ನಿರಂತರವಾದ ಎಷ್ಟೋ ವಿಚಾರಗಳ ಬಗೆಗೆ ಮಾತುಕತೆ ಕೂಡ ಅಗತ್ಯವಾಗಿದೆ. ಇವತ್ತು ನಮ್ಮೊಂದಿಗೆ ಡಾಕ್ಟರ್ MR Mandaravalli ಅವರಿದ್ದಾರೆ. ಯಾವ ವಿಚಾರದ ಬಗೆಗೆ ಬಾಬಾಜಿಯವರು ಹೇಳಿದಂಥ ಸಂಗತಿಗಳನ್ನು ಮಾತನಾಡ್ತೀವಿ ನೋಡೋಣ. ನಮಸ್ತೆ ಮೇಡಮ್.
ನಮಸ್ತೆ ಸುಧಾ. ನಮಸ್ತೆ.
ನಾವು ಆಧ್ಯಾತ್ಮದ ಒಡಲಮಣಿ ಮಾಲಿಕೆಯಲ್ಲಿ ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಪದೇ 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 ಕೇಳಿದಂತಹ ಒಂದು ಪದ ಪ್ರೀತಿ. ಬಾಬಾಜಿಯವರು ಪ್ರೀತಿ ಬಗ್ಗೆ ಇಷ್ಟೆಲ್ಲ ಮಾತನಾಡಿದಾರಾ ಅನ್ಸುತ್ತೆ. ಯಾಕೆಂದರೆ ನಾವು ಪ್ರೀತಿಯನ್ನ ಒಂದು ಚೌಕಟ್ಟಲ್ಲಿಟ್ಟು ನೋಡ್ಬಿಟ್ಟಿದ್ದೀವಿ, ಪ್ರೀತಿ ಅಂದರೆ ಹೀಗೆ ಹೀಗೆ ಅಂತ. ಬಾಬಾಜಿಯವರು ಪ್ರೀತಿಯನ್ನು ಹೇಳ್ತಾ ಅವ್ರೊಂದು ಕಡೆ ಹೇಳ್ತಾರೆ, ನಿಮಗೆ ಯಾರಿಗೂ ಪ್ರೀತಿಸೋಕೆ ಬರಲ್ಲ ಅಂತಾರೆ. ಆದರೆ ನಾವು ಪ್ರೀತಿಯಲ್ಲಿ ಮುಳುಗಿ ಎದ್ದವರ ಥರ ಮಾತನಾಡ್ತಾ ಇದ್ದೀವಿ. ಅಂದರೆ ಪ್ರೀತಿ ನಮಗೆಲ್ಲ ಗೊತ್ತಿದೆ ಅನ್ನೋ ಹಾಗೆ ಪ್ರೀತಿಯನ್ನ ಕಾವ್ಯಗಳಲ್ಲಿ, ನಾಟಕಗಳಲ್ಲಿ, ಸಿನಿಮಾಗಳಲ್ಲಿ ಪ್ರೀತಿ ಒಂದು ಪ್ರೀತಿ ದೊಡ್ಡ ವೈಭವೀಕರಣ ಆಗೋಗಿದೆ. ಬಾಬಾಜಿ ಹೇಳಿದಂತಹ ಪ್ರೀತಿಯ ಬಗೆಗೆ ಅವ್ರು ಹೇಳ್ತಾರಲ್ಲ, ನಿಮಗೆ ಪ್ರೀತಿಸೋಕ್ಕೆ ಬರಲ್ಲ ಅಂತ, ಇನ್ನಷ್ಟು ವಿಶ್ಲೇಷಣೆ ಬೇಕು ನನಗೆ.
ಪ್ರೀತಿ ಬಹಳ ದೊಡ್ಡ ಸಬ್ಜೆಕ್ಟ್ ಅದು.
ಅಲ್ವಾ?
ಈ ಜಗತ್ತಿನಲ್ಲಿ ಬಹಳ ದೊಡ್ಡ ಸಬ್ಜೆಕ್ಟ್ ಪ್ರೀತಿನೇ. ಈಗ ಬಾಬಾಜಿ ಅವರ ಪ್ರೀತಿನ ಅವ್ರ ನೋಟ ನೆನೆಸ್ಕೊಂಡ್ರೆ ಸಾಕು, ಆ ನಗು ನೆನೆಸ್ಕೊಂಡ್ರೆ ಸಾಕು, ಅದೊಂದು ಆನಂದ, ಅದೊಂದು ದೊಡ್ಡ ವೈಭವ. ಏನು ಕೊಡ್ತಾರೆ ಈಗ ಬಾಬಾಜಿ ನಮ್ಮ ಕೂತ್ಕೊಂಡು ಏನು ಹೋದರೆ ಒಂದೆರಡು ರೊಟ್ಟಿ ಕೊಟ್ಟಾರು ಅಷ್ಟೇನೆ. ಆದರೆ ಆ ಒಂದು ಪ್ರೀತಿಯನ್ನು ನಾವು ಸೌದಿರ್ತೀವಲ್ಲ, ಅವಾಗ ನಮಗನ್ಸುತ್ತೆ ನಾವು ನಮ್ಮ ಪ್ರೀತಿಯನ್ನು ನಮ್ಗೆ ಆ ರೀತಿ ಯಾರಿಗಾದ್ರೂ ಕೊಡ್ಲಿಕ್ಕೆ ಬರುತ್ತಾ
ಅಲ್ವಾ?
ಬಾಬಾಜಿ ನಮಗೆ ಕೊಟ್ಟ ಪ್ರೀತಿನ ನಾವು ಮತ್ತೊಬ್ಬರಿಗೆ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಅದು ಬಾಬಾಜಿಯವರ ಕಣ್ಣಲ್ಲಿ ಬಾಬಾಜಿಯವರ ಒಂದು ನಗು ನೋಡಿದ್ರೆ, ಅವ್ರು ನಮ್ಮನ್ನು ನೋಡುವ ಒಂದು ನೋಟ ನೋಡಿದರೆ ನಮಗೆ ಗೊತ್ತಾಗುತ್ತೆ ಆ ಪ್ರೀತಿಯ ವೈಭವನೇ ಬೇರೆ. ಪ್ರೀತಿಯ ಒಂದು ಆ ಒಂದು ಎಲ್ಲೋ ಒಂದು ಹೋಗ್ತಿದ್ದೀವಿ ನಾವು, ಪ್ರೀತಿಯಲ್ಲಿ ತೇಲಿ ಹೋಗ್ತಿದ್ದೀವಿ ಅನ್ನೋ ಒಂದು ಫೀಲಿಂಗ್ ನಮಗಾಗತ್ತೆ. ಅಲ್ಲೇ ಇರಬೇಕು ನಾವು, ಆ ನೋಟದಲ್ಲಿ ಮುಳುಗೋಗ್ಬಿಡ್ಬೇಕು ಅನ್ನೋ ಅಷ್ಟರ ಮಟ್ಟಿಗೆ ಒಳಗೊಂದು ಫೀಲಿಂಗ್ ಬರುತ್ತೆ ನಮಗೆ. ಆ ಸಂವೇದನೆಗಳು ನಮಗೆ, ಅಂದರೆ ನಮ್ಮ ಸಂವೇದನೆಯನ್ನು ನಾವೇ ಗುರುತಿಸ್ಕೊಳ್ಳೋ ಲೆವೆಲ್ಗೆ ಅವರ ನೋಟ ಇರುತ್ತೆ.
ಅಬ್ಬಾ,
ಇದೊಂದು ಒಂಥರ ಅದ್ಭುತವಾದಂತಹ ಒಂದು ಇದು ಅನುಭವ ಇದು ನಮಗೆ. ಹಾಗಾಗಿ ನಮಗೆ ಪ್ರೀತಿ ಅಂದರೆ ಬಾಬಾ ಹೇಳ್ತಾರಲ್ಲ, ನೀವು ಪ್ರೀತಿಸೋಕೆ ಬರಲ್ಲ ಅಂತ, ನಿಜವಾಗ್ಲೂ ಅನ್ನಿಸ್ಬಿಡತ್ತೆ. ಅವರ ಪ್ರೀತಿಯನ್ನು ಒಮ್ಮೆ ಸವದ ಮೇಲೆ ನಮ್ಗನ್ಸುತ್ತೆ, ಹೌದು, ನಾವು ನನ್ನ ಪ್ರೀತಿ ಈ ಮಟ್ಟಿಗೆ ನಾನು ಯಾರಿಗಾದರೂ ಕೊಡ್ಲಿಕ್ಕೆ ಸಾಧ್ಯನಾ? ನನ್ನ ಪ್ರೀತಿನ ನಾನು ಸುಧನಿಗೆ ತೋರಿಸ್ಬೇಕಂದ್ರೆ ನಾನೇನೋ ಬಾಕ್ಸಲ್ಲಿ ಒಂದು ತಿಂಡಿ ತಂದ್ಬಿಟ್ಟು ಸುಧಾ ತಗೊಳ್ಳಿ ಅನ್ಬೋದು, ಸುಧಾ ಏನೋ ನನಗೆ ಕೊಟ್ಬಿಟ್ಟು ಮಂದಾರ ನಿಮ್ಮ ಬಗ್ಗೆ ನೆನಪಾಯ್ತು, ನಾವು ಇಷ್ಟಿಷ್ಟಕ್ಕೆ ಸಂತೋಷ ಪಡ್ತಾ ಇರ್ತೀವಿ.
ಅಲ್ವಾ? ಅದನ್ನೇ ಪ್ರೀತಿ ಅಂತ ಹೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ನೆನಪಾಯ್ತು ನಾನು ಅದಕ್ಕೆ ಇದನ್ನು ತೊಗೊಂಬಂದೆ, ನಿಮ್ಮ ನೆನಪಾಯ್ತು ನಾನು ಅದಕ್ಕೆ ಅದನ್ನು ಕೊಟ್ಟೆ, ಹಿಂಗೆ ನಾವು ಹೇಳ್ಕೊತೀವಲ್ಲ. ಇದು ಎಷ್ಟು ಒಂದು ಆ ಪ್ರೀತಿ, ಅದು ಒಂದ್ಸಲ ನೋಡಿದ್ದು ಜನ್ಮಪೂರ್ತಿ ನಮ್ಮ ಜೊತೆಗೆ ಬರುತ್ತಲ್ಲ.
ಅಬ್ಬಾ,
ಆ ಪ್ರೀತಿ ಏನದು ಹಾಗಾದರೆ? ಹಾಗಾಗಿ ಅದೊಂದು ದೊಡ್ಡ ತಪಸ್ಸು, ಅದೊಂದು ದೊಡ್ಡ ಸಾಧನೆ. ಪ್ರೀತಿ ನಾವು ಅಂದ್ಕೊಂಡಿರೋವಂಥದ್ದಲ್ಲ. ಇವತ್ತು ಲೋಕ ಯಾವುದನ್ನ ಪ್ರೀತಿ ಅನ್ನುವಂಥ ಒಂದು ಕಟ್ಟುಪಾಡಿನಲ್ಲಿ ತಗೊಂಡು ಬಂದಿರ್ತಾ ಇದೆ, ಅದಲ್ಲ ಪ್ರೀತಿ ಅಂದರೆ.
ಅಬ್ಬಾ,
ಈ ಪ್ರೀತಿಯನ್ನು ಹ್ಯೂಮನ್ ಲವ್ ಮತ್ತು ಸ್ಪಿರಿಚುವಲ್ ಲವ್ ಎರಡು ಥರ ಮಾಡ್ತಾರೆ. ಸೊ ನಾವು ಹ್ಯೂಮನ್ ಲವ್ವಲ್ಲಿ ಏನಾಗುತ್ತೆ, ನೀವು ಹೇಳಿದಂಗೆ ಅದಕ್ಕೆಲ್ಲ ಒಂದು ಕಂಪಾರ್ಟ್ಮೆಂಟ್ಸು. ಆ ಕಂಪಾರ್ಟ್ಮೆಂಟ್ ಒಳಗಡೆ ಇದ್ದಾಗ ಅದು ಪ್ರೀತಿ, ಕಂಪಾರ್ಟ್ಮೆಂಟ್ ದಾಟಿದ ಕೂಡಲೇ ನಮ್ಮ ಪ್ರೀತಿನೂ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಹೌದು ಹೌದು ಹೌದು.
ಅದು ನಾವು ಹ್ಯೂಮನ್ ಲವ್ವಲ್ಲಿ ನಮಗಾಗುವಂಥದ್ದು. ಈ ಸ್ಪಿರಿಚುವಲ್ ಲವ್ ಅನ್ನೋದು ನಮಗೆ ಹ್ಯೂಮನ್ ಲವ್ವಿಂದ ಬಹಳಷ್ಟು ಡಿಸ್ಟೆನ್ಸ್. ಅಂದರೆ ಬಾಬಾಜಿ ಹೇಳುವ ಒಂದು ತಪಸ್ಸಿನ ಥರ ಅದು. ಅದು ಏನೇನನ್ನ ಅದು ಗ್ರಹಿಸ್ಕೊಳ್ಳುತ್ತೆ ಆ ಸ್ಪಿರಿಚುವಲ್ ಲವ್ವಲ್ಲಿ ಅಂದರೆ, ಅದನ್ನು ನಾವು ಎಣಿಕೆಗೂ ನಮಗೆ ಸಿಕ್ಕೋದಿಲ್ಲ, ಅಷ್ಟರ ಮಟ್ಟಿಗೆ ಗ್ರಹಿಕೆಗಳಾಗ್ತಾ ಇರುತ್ತೆ. ಇದು ತಮಿಳಿನ ಒಬ್ಬ ಆಳ್ವಾರರ ಒಂದು ಉದಾಹರಣೆ ನಾನಿಲ್ಲಿ ತಗೊಳ್ತೀನಿ. ಯಾಕಂದರೆ ಅದು ಸ್ಪಿರಿಚುವಲ್ ಲವ್ ಅಂದರೆ ಯಾವ ಮಟ್ಟಿಗಿನದು ಅನ್ನೋದು ನಮ್ಮೊಳಗಡೆ ಅರ್ಥ ಆಗೋದು.
ಖಂಡಿತ ಹೌದು.
ಅವರು ರಾಮಾನುಜಾಚಾರ್ಯರು ಆಂಡಾಳ್ ಅಂತ ಹೇಳಿ ತಮಿಳಲ್ಲಿ ಒಂದು ಇದು ಧನುರ್ಮಾಸ ಬೇರೆ ನಡೀತಾ ಇದೆ, ಆಂಡಾಳ್ದೇ ವೈಭವ ಈಗ, ಅದೇ ಜ್ಞಾಪಕ ಬಂದಿರೋದು ಒಂದು ದೊಡ್ಡದು. ಈಗ ಅವಳು ಶ್ರೀರಂಗನಾಥನನ್ನ ಅವಳು ಪ್ರೀತಿಸ್ತಾ ಇರ್ತಾಳೆ, ಅವನನ್ನೇ ಮದುವೆ ಮಾಡ್ಕೋಬೇಕು ಅಂತಾಳೆ, ಕೊನೆಗೆ ಅವನಲ್ಲೇ ಐಕ್ಯ ಆಗಿ ಹೋಗ್ತಾಳೆ. ಆದರೆ ಅವಳಿಗೆ ಬಹಳ ಒಂದು ಆಸೆ ಇದ್ದಿದ್ದು ತಿರುಪತಿಯಲ್ಲಿದ್ದಂತಹ ಶ್ರೀನಿವಾಸನನ್ನ ಸೇವೆ ಮಾಡಬೇಕು ಅಂತ.
ಆಂಡಾಳು.
ಆಂಡಾಳಿಗೆ ಆಸೆ ಇತ್ತು. ಆದ್ರೆ ಅವಳು ಜೀವಿತಾವಧಿನಲ್ಲಿ ಆಗೋದೇ ಇಲ್ಲ. ಅದಕ್ಕೆ ಮೊದಲೇ ಅವಳು ರಂಗನಾಥನಲ್ಲೇ ಐಕ್ಯ ಆಗೋಗ್ತಾಳೆ. ಆದ್ರೆ ಅವಳು ಅದನ್ನ ಒಂದು ತನ್ನ ತಾಮ್ರ ಪತ್ರದಲ್ಲಿ ಬರೆದಿಟ್ಟಿರ್ತಾಳಂತೆ. ಅವಳು ಬಂದು ಹೋದ 200 ವರ್ಷದ ನಂತರ ರಾಮಾನುಜಾಚಾರ್ಯರು ಬರ್ತಾರೆ. ರಾಮಾನುಜಾಚಾರ್ಯರಿಗೆ ಆ ಒಂದು ತಾಳಪತ್ರ ಸಿಕ್ಕತ್ತೆ. ಅದು ಸಿಕ್ಕಿದ ಕೂಡಲೇ, ನಾವು ಸ್ಪಿರಿಚುವಲ್ ಲವ್ ಅಂತ ನಾನು ಹೇಳ್ತೀನಲ್ಲ, ಅದು ಸಿಕ್ಕಿದ ಕೂಡಲೇ ಅವ್ರೇನ್ ಮಾಡ್ತಾರೆ, ತನ್ನ ಸ್ಟೂಡೆಂಟ್ ಅನಂತಾಳ್ವಾರ್ ಅಂತ ಅವರನ್ನು ಕರೀತಾರೆ. ನೀ ತಿರುಪತಿಗೆ ಹೋಗಿ ಅಲ್ಲಿ ತಿರುಮಲದಲ್ಲಿ ಭಗವಂತನನ್ನ ಸೇವೆ ಮಾಡು ಅಂತ. ಅಂದ್ರೆ ಆಂಡಾಳ್ ಏನ್ ಮಾಡ್ಬೇಕು ಅಂತಿದ್ಲೋ ಅದನ್ನ ನೀನಲ್ಲಿ ಮಾಡು ಅಂತ. ಇವತ್ತು ಕೂಡ ತಿರುಮಲದಲ್ಲಿ ಅನಂತಾಳ್ವಾರದ ತೋಟ ಅಂತ ಇದೆ. ಅವ್ರು ಮಾಡಿದ ತೋಟ, ಅವರು ಒಂದು ಕೊಳವನ್ನ ಮಾಡ್ತಾರೆ. ಆ ಕೊಳ ಅದು ಹೆಂಗೆ ಯಾವ ಭರ್ಜಿಯಲ್ಲಿ ಅವರು ಅಗದ್ರಲ್ಲ, ಆ ಭರ್ಜಿನೂ ಕೂಡ ಇದೆ, ಇನ್ನೂ ಇಟ್ಟಿದ್ದಾರೆ. ಆ ತರ ಒಂದು ಇವತ್ತು ಕೂಡ ಇದೆ ಅದು. ಇವ್ರು ಹೋಗಿ ಅಲ್ಲಿ ಆಂಡಾಳಿಗೆ ಹೆಸರಿನಲ್ಲಿ ಅವರಲ್ಲಿ ತೋಟವನ್ನ ಮಾಡಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಆ ಅನಂತಾಳ್ವಾರು ಒಂದು ಸಲ ವಿಲ್ಲಿಪುತ್ತೂರ್, ಇವಳು ಆಂಡಾಳಿದ್ದಿದ್ದ ಊರು ವಿಲ್ಲಿಪುತ್ತೂರ್ ಅಂತ, ಶ್ರೀ ವಿಲ್ಲಿಪುತ್ತೂರ್ ಅಂತ ಕರೀತಾರೆ. ಅಲ್ಲಿಗೆ ಬರ್ತಾರೆ. ಬಂದಾಗ ಆಂಡಾಳ್ ಸ್ನಾನ ಮಾಡ್ತಿದ್ದೊಂದು ಕೊಳ ಇರುತ್ತೆ. ಆ ಕೊಳದಲ್ಲಿ ಸ್ನಾನಕ್ಕೆ ಅಂತ ಇಳಿದವರು ಮೇಲ್ ಬರಲೇ ಇಲ್ವಂತೆ. ಎಲ್ಲಾರು ಏನ್ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಹೋಗಿ ಹುಡುಕಿದ್ರೆ ಅವರು ತಳದಲ್ಲಿ ತಡ್ಕಾಡ್ತಾ ಇದ್ರಂತೆ. ಏನು ಅಂದ್ರೆ, ಆಗೆಲ್ಲ ಸ್ನಾನ ಮಾಡುವಾಗ ಈ ಅರಿಶಿಣದ ಕೊಂಬನ್ನ ಮೈಗೆ ಹಚ್ಕೊಂಡು ಸ್ನಾನ ಮಾಡ್ತಿರ್ತಾರೆ. ಅವ್ರ ಅಂತಾರಂತೆ, ಆಂಡಾಳು ತನ್ನ ಮೈಗೆ ಹಚ್ಕೊಂಡಿದ್ದು ಅರಿಶಿಣದ ಕೊಂಬು ಏನಾದ್ರು ಇಲ್ಲಿ ಉಳಿದಿದ್ರೆ ಅದನ್ನ ತಗೊಂಡು ಹೋಗಿ ಅಲ್ಲಿ ನಾನು ತಿರುಮಲನಿಗೆ ಅದನ್ನ ಸಮರ್ಪಣೆ ಮಾಡೋಣ ಅಂದ್ಬಿಟ್ಟು ಅದನ್ನ ಹುಡ್ಕಾಡ್ತಾ ಇದ್ದೀನಿ ಅಂದ್ರಂತೆ. ಅಂದ್ರೆ ಒಂದು ಪ್ರೀತಿಯ ಒಂದು ದಿವ್ಯತೆ ಇದೆಯಲ್ಲ, ಆ ಸ್ಪಿರಿಚುವಲ್ ಆಗಿ ನಾವು ನೋಡೋದಿದೆಯಲ್ಲ, ನಮ್ಗೆ ಇವಾಗ ಈ ಕ್ಷಣಕ್ಕೆ ನಮ್ಗೇನೋ ಅನ್ಸತ್ತೆ, ಸುಧಾ ಬರ್ತಾ ಇದ್ದಾರೆ, ನಾನೇನೋ ಕೊಡ್ಬೇಕು, ಮುಂದಕ್ಕೆ ನಾನು ಮರ್ತೋಯ್ತು ನನಗೆ, ನನ್ನ ಪಾಟಿಗೆ ನಾನು ಹೋಗ್ಬಿಡ್ತೀನಿ, ಆ ಕ್ಷಣ ಅದು ಕೊಟ್ಟಿದ್ದು ಅದಲ್ಲಿ ಮುಗಿದೋಯ್ತು. ಆದ್ರೆ ಈ ಸ್ಪಿರಿಚುವಲ್ ಲವ್ ಅಲ್ಲಿ ಏನಾಗುತ್ತೆ, ಅದು ನಿರಂತರವಾಗಿ ಹರಿತಾ ಇರುತ್ತೆ ಆ ಪ್ರೀತಿ, ಅದು ನಿಲ್ಲೋದೇ ಇಲ್ಲ, ಅದು ಮುಗಿಯೋದಿಲ್ಲ ಅದು ಅಂತ. ಈ ರೀತಿ ಒಂದು
ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ.
ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅದು ಒಂದು ಆ ಒಂದು ಎಟರ್ನಲ್ ಫೀಲಿಂಗ್ ಪ್ರೀತಿ ಅನ್ನೋದು. ಇದನ್ನ ಬಾಬಾಜಿ ನಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಎದುರಿಗೆ ಬರೋದೆಲ್ಲ ಒಂದು ಸ್ಪಿರಿಚುವಲ್ ಜರ್ನಿಯಲ್ಲಿ ನಿಮ್ಮ ಎದುರಿಗೆ ಬರ್ತಾ ಇರೋದೆಲ್ಲ ಆ ಜರ್ನಿಯ ಒಂದು ಭಾಗವಾಗಿ ಬರ್ತಾ ಇದೆ. ನೀವು ಯಾಕೆ ನೀವು ಪ್ರೀತಿಸೋದಿಲ್ಲ ಅದನ್ನ?
ನೀವು ಯಾಕೆ ಅದಕ್ಕೊಂದು ಕಂಪಾರ್ಟ್ಮೆಂಟ್ ಹಿಂಗೆ ಕೊಟ್ಟು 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 ಈ ಚೌಕಟ್ಟುಗಳನ್ನ ನಿರ್ಮಾಣ ಮಾಡಿ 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 ಮಾಡಿ, ಇದೇ ಪ್ರೀತಿ, ಇದೇ ಪ್ರೀತಿ, ನೀ ನನಗೆ ಕೊಟ್ಟರೆ ಪ್ರೀತಿ, ಕೊಡಲಿಲ್ಲ ಅಂದರೆ ಪ್ರೀತಿ ಇಲ್ಲ, ಈ ಥರ ಎಲ್ಲ ನಾವು ಕ್ಲಾಸಿಫೈ ಮಾಡ್ಕೊಂಡು ಕೂತ್ಕೋತೀರಲ್ಲ, ಅದು ಸ್ಪಿರಿಚುವಲ್ ಜರ್ನಿಯಲ್ಲಿ ಅದು ಬಂದಿರುವಂಥ ಒಂದು, ಅದು ಕೂಡ ಒಂದು ಸ್ಪಿರಿಚುವಲ್ ಜರ್ನಿಯ ಭಾಗ. ನೀನು ಕೂಡ ಸ್ಪಿರಿಚುವಲ್ ಜರ್ನಿಯ ಭಾಗ, ಇಬ್ಬರು ಮೂವ್ ಆಗ್ತಾ ಇದ್ದೀರಾ. ಅದನ್ನು ಪ್ರೀತಿಸು, ನಿನ್ನನ್ನು ಪ್ರೀತಿಸ್ಲಿ, ಇಬ್ಬರು ಒಟ್ಟಿಗೆ ಹೋಗಿ. ಈ ಪ್ರೀತಿ ನಿಮಗೆ ಯಾಕೆ ಸಿಗ್ತಾ ಇಲ್ಲ? ಇದು ಬಾಬಾಜಿಯ ಒಂದು ಪ್ರಶ್ನೆ. ಹಾಗಾಗಿ ನಿಮ್ಗೆ ಯಾರಿಗೂ ಪ್ರೀತಿಸೋಕ್ಕೆ ಬರೋದಿಲ್ಲ. ಹಾಗಾಗಿ ಬಾಬಾಜಿ ಏನು ಹೇಳ್ತಾರೆ ಅಂದರೆ, ನೀವು ನಿಸರ್ಗದಿಂದ ಪ್ರೀತಿಸೋದು ಕಲ್ತ್ಕೊಳ್ಳಿ.
ಅಬ್ಬಾ.
ನಿಸರ್ಗ ಹೇಗೆ ಪ್ರೀತಿಯನ್ನ ಕೊಡುತ್ತೆ? ಒಂದು ಹಕ್ಕಿ ಇರ್ಬೋದು, ಒಂದು ಗಿಡ, ನೀವು ಎಲ್ಲಿಂದನೋ ತಂದು ನಿಮ್ಮ ಮನೆಯಲ್ಲಿ ಹಾಕಿದ್ರೆ ಅದು ನಿಮ್ಮ ಮನೆಯಲ್ಲಿ ಅದು ಬೇರೂರಿ ಅದು ಪೂರ್ತಿ ಹಣ್ಣು, ಹೂವು, ಕಾಯಿ ಎಲ್ಲವನ್ನ ಕೊಡತ್ತಲ್ವಾ? ಅದು ಪ್ರೀತಿಸೋಷ್ಟು ಚೆನ್ನಾಗಿ ನಿಮಗೆ ಯಾಕೆ ಪ್ರೀತಿಸೋಕ್ಕಾಗಲ್ಲ? ನೀವು ಯಾಕೆ ನನ್ಗೆ ಇಂಥ ಕಡೆನೇ ಹುಟ್ಟಬೇಕು, ಇಂಥ ಕಡೆನೇ ಬೆಳಿಬೇಕು, ಇಂಥ ಕಡೆನೇ ಓದಬೇಕು, ಇಂಥವ್ರ ಜೊತೆನೇ ಮದುವೆ ಆಗಬೇಕು, ಇಂಥದ್ದೇ ಮಕ್ಕಳು ನನಗಾಗಬೇಕು, ನನ್ನ ಮಕ್ಕಳು ಇಂಥದ್ದನ್ನೇ ಓದಬೇಕು, ಅವ್ರು ಇದೇ ಇಂಥ ಕಡೆನೇ ನನ್ನ ಸೈಟ್ ತಗೋಬೇಕು, ಇಂಥ ಕಡೆನೇ, ಎಷ್ಟು ಕಟ್ಟುಪಾಡುಗಳನ್ನ ಇಟ್ಕೊಳ್ತಾ ಇದ್ದೀರಲ್ಲ. ಇದು ಬಾಬಾಜಿಯ ಒಂದು ಪ್ರಶ್ನೆ ನಮಗೆ, ಜನಕ್ಕೆ ಅವ್ರು ಕೊಡ್ತಾ ಇರುವಂಥ ಒಂದು ಪ್ರಶ್ನೆ. ಇಲ್ಲಿ ಇನ್ನೊಂದು ವಿಚಾರ ಅಂತಂದರೆ, ಒಂದು ಗುರು ಪ್ರೀತಿಯ ಬಗ್ಗೆ ಹೇಳ್ತಾರೆ ಅವರು. ಈ ಗುರು ಪ್ರೀತಿಯ ಬಗ್ಗೆ ನಾನು ಕೇಳಿದ್ದು ಯಾವಾಗ ಅಂದರೆ, ಹೈದರಾಬಾದಲ್ಲಿ ಅವರೊಂದು ಲೆಕ್ಚರ್ ಕೊಟ್ಟರು. ನನಗಿನ್ನೂ ಅವಾಗ ಬಾಬಾಜಿ ಪಾಠಗಳೆಲ್ಲ ಕೊಟ್ಟಿರಲಿಲ್ಲ. ನನಗೇನು ಅದರದೊಂದು ಅಷ್ಟೇನು ನನಗೆ ಅಂಥ ಒಡನಾಟಗಳೇನು ಇಟ್ಕೊಂಡಿರಲಿಲ್ಲ. ನಾವು ಗಾಯತ್ರಿ ಯೋಗದಿಂದ ಎಲ್ಲರೂ ಹೈದರಾಬಾದ್ಗೆ ಹೋಗಿದ್ವಿ. ಅದು ಏನಾಯಿತು ಗೊತ್ತಿಲ್ಲ, ಒಂದು ಕ್ಷಣದಲ್ಲಿ ಅದೇನೋ ನಮ್ಮ ಎಂಟೈರ್ ಟ್ರೂಪ್ ಎಲ್ಲ ಹೋಗ್ಬಿಟ್ಟಿದ್ದಾರೆ, ಯಾರೂ ಇಲ್ಲ, ನನಗೆ ಮಾತ್ರ ಸಿಕ್ಕಿದೆ ಭಾಗ್ಯ. ನಾನೊಬ್ಬಳೇ ಅಲ್ಲಿ ಉಳ್ಕೊಂಡ್ಬಿಟ್ಟಿದ್ದೀನಿ. ಅದೊಂದು ದೊಡ್ಡ ರಾಯಲ್ ಫ್ಯಾಮಿಲಿ ಅದು, ಒಂದು ಸುಮಾರು 300-400 ಜನ ಸೇರಿದ್ರು. ಏನೋ ಒಂದು ಹೀಲಿಂಗ್ ಪರ್ಪಸ್ಗೆ ಅಂತ ನನ್ನ ಒಳಗೆ ಕರ್ಕೊಂಡು ಹೋಗಿದ್ರು. ನಾನು ಅಲ್ಲಿ ಒಳಗೆ ಹೋಗಿದ್ದೀನಿ, ಇವರೆಲ್ಲ ಎಲ್ಲೋ ಊರು ಸುತ್ತಕ್ಕೆ ಅಂತಲೇ ಹೊರಟೋಗ್ಬಿಟ್ಟಿದ್ದಾರೆ. ನಾನೊಬ್ಬಳೇ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಸೊ ಇದು ಏನಾಯ್ತಲ್ಲಪ್ಪ ಅಂದ್ಬಿಟ್ಟು ಆಮೇಲೆ ಸರಿ, ಯಾರೂ ಗೊತ್ತಿಲ್ಲ, ಪರಿಚಯ ಇಲ್ಲ, ಸುಮ್ಮನೆ ಇದ್ದೀನಿ. ಬಾಬಾಜಿ ಬಂದಿದ್ದಾರೆ ಅಲ್ಲಿಗೆ. ಬಾಬಾಜಿ ಬಂದಿದ್ದಾರೆ. ಅದೊಂದು ದೊಡ್ಡ ತೊಟ್ಟಿಯ ಮನೆ. ಆ ತೊಟ್ಟಿ ಮನೆಯಲ್ಲಿ ಆ ತೊಟ್ಟಿ ಹಳ್ಳ ಇರುತ್ತಲ್ಲ, ಆ ಜಾಗದಲ್ಲಿ ಒಂದು ದೊಡ್ಡ ಒಂದು ಸೋಫಾ ಥರ ಏನೋ ಹಾಕಿದ್ದಾರೆ. ಬಾಬಾಜಿ ಒಳಗಡೆಯಿಂದ ಬಂದರು, ಅಲ್ಲಿ ಕೂತ್ಕೊಂಡ್ರು. ಅಂದರೆ ಇಷ್ಟು ಸನಿಹದಲ್ಲಿ ನಾನು ಅವಾಗ ಬಾಬಾಜಿಯನ್ನು ನೋಡಿದ್ದು. ಸರಿ, ಅಷ್ಟು ಜನ, ಒಂದು 300-350 ಜನ ಏನೋ ಇರಬೇಕು, ಎಲ್ಲ ಇದ್ದಾರೆ. ಬಾಬಾಜಿ ಒಂಥರ ನೋಡಿದ್ರೆ ಒಂಥರ ಸಿಂಹ ನೋಡ್ದಂಗೆ, ಒಂಥರ ಸಿಂಹ ಹೀಗೆ ಒಂದ್ಸಲ ಹಿಂಗೆ ನೋಡುತ್ತಲ್ಲ, ಆ ಥರ ಬಾಬಾಜಿಯ ಒಂದು ನೋಟ ಅನ್ನೋದು. ಹಿಂಗೆ ಸುಮ್ಮನೆ ಹಿಂಗೆ ಹೀಗೆ ಹಿಂಗೆ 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 ನೋಡಿದ್ರು. ಯಾರೋ ಕೇಳಿದ್ರು ಬಾಬಾಜಿನ, ಏನಾದರೂ ಮಾತಾಡಿ, ಕುಚ್ ಬೋಲಿಯೇ ಅಂದರು. ಕ್ಯಾ ಬೋಲ್ನಾ ಹೈ, ಕ್ಯಾ?
ಕುಚ್ ಕುಚಿ ಅಂತ ಅಂದರು. ಏನು ಏನು ಅಂದರೆ ಏನು ಬೇಕು ನಿಂಗೆ ಹೇಳು ಅಂದರು. ಅವ್ರು ಯಾರೋ ಒಬ್ರು ಏನು ಮಾಡಿದ್ರು, ಗುರು ಕೆ ಬಾರೆ ಮೇ ಅಂತ ಕೇಳಿದ್ರು.
ಹ್ಮ್.
ಗುರು ಕೆ ಬಾರೆ ಮೇ ಕ್ಯಾ ಪೂಛ್ನಾ ಹೈ ಪೂಛೋ ಅಂದ್ರು ಅವರು.
<laughs>
ಇವ್ರು ಹೆಂಗೆ ಕೆದಕ್ತಾ ಇದ್ರು ಬಾಬಾಜಿ ಅಂತ.
ಹ್ಮ್.
ನೀ ಕ್ಲಾರಿಟಿ ಇಟ್ಕೋ, ಏನು ಬೇಕು ನಿನಗೆ ಹೇಳು.
ಹ್ಮ್.
ಅವ್ರು ಯಾರೋ ಹೇಳಿದ್ರು, ನಮಗೆ ಗುರು ಎಲ್ಲಿ ಸಿಗ್ತಾರೆ, ಯಾವಾಗ ಸಿಗ್ತಾರೆ, ನಮ್ಮ ಗುರುವನ್ನ ನಾವು ಹೇಗೆ ಗುರುತಿಸೋದು ಹೇಗೆ, ಗುರು ಎಲ್ಲಿರ್ತಾನೆ, ಇದೆಲ್ಲ ನಮಗೆ ತಿಳಿಸಿ ಅಂದರು. ಒಂದು ಸಲ ಬಾಬಾಜಿ ಅದು ಕೇಳ್ತಾ ಇದ್ದಂಗೆನೆ, ಗುರು ಕಿದರ್ ಹೇ, ಗುರು ಕಿದರ್ ನೈ ಹೇ ಬೋಲ್,
<laughs> ಗುರು ಎಲ್ಲಿಲ್ಲ,
ಎಲ್ಲಿಲ್ಲ ಗುರು, ಅದನ್ನ ಹೇಳು ನನಗೆ ಅಂದರು. ಪ್ರತಿಯೊಂದು ಕಣದಲ್ಲೂ ಗುರು ಇದ್ದಾನೆ, ಇರೋದೇ ಗುರು ಅಂದರು. ಅರ್ಧ ಗಂಟೆ ಭಾಷಣ ಮಾಡಿದ್ದಾರೆ ಅವರವತ್ತು ಗುರು ಬಗ್ಗೆ.
ಹ್ಮ್.
ಎಂಥ ಒಂದು ದೊಡ್ಡ ಸಂಪತ್ತು ಕೊಟ್ಟರು ಅಂದ್ರೆ, ಅವ್ರು ಹೇಳ್ತಾರೆ ಗುರುನೇ ನಿನ್ನ ಶಕ್ತಿ, ಗುರುನೇ ನಿನ್ನ ಸಂಪತ್ತು,
ನಿನ್ನೊಳಗೂ ಇದ್ದಾನೆ.
ಗುರುವೇನೇ ಅರ್ಥ, ನಿನ್ನ ಬದುಕಿನ ಅರ್ಥ ಗುರುನೇ. ನಾವಂತೀವಿ ಗುರು ಬ್ರಹ್ಮ ಗುರು ವಿಷ್ಣು ಗುರು ಅದೆಲ್ಲೋ ಕೂರಿಸ್ಬಿಡ್ತೀವಿ ಗುರುನ. ಇಲ್ಲಿದ್ದಾನೆ ನಿನ್ ಜೊತೆಗೆ ಅವನು. ಬ್ರಹ್ಮನು ನಿನ್ ಜೊತೆಗೆ, ವಿಷ್ಣುನು ನಿನ್ ಜೊತೆಗೆ, ಮಹೇಶ್ವರನು ನಿನ್ ಜೊತೆಗೆ ಇರೋದು. ನೀನೇ ಗುರು, ನಿನ್ನೊಳಗಿರೋದೇ ಗುರು. ನೀ ಯಾಕೆ ಯೋಚನೆ ಮಾಡ್ತಿಲ್ಲ ಅದನ್ನ? ಇದನ್ನ ಬಾಬಾಜಿಯಲ್ಲಿ ಹೇಳ್ಕೊಂಡು ಬರ್ತಾರೆ. ಅದು ಎಷ್ಟು ಚೆನ್ನಾಗಿ ಹೇಳ್ಬಿಟ್ರು ಅಂದ್ರೆ ಅದು ಗುರು ಪ್ರೀತಿ ಅಂತ. ಗುರು ಕ್ಯಾ ಹೋತಾ ಹೈ, ನಿನ್ ಪ್ರೀತಿ ಅವನು, ನಿನ್ನ ಅರ್ಥ ಅವನು, ನಿನ್ನ ಪ್ರೀತಿ ಅವನು, ನಿನ್ನ ಜೊತೆ ಯಾವಾಗಲೂ ಇರೋವನು ಗುರು.
<laughs>
ಗುರು ಇಲ್ಲ ಅನ್ನೋದನ್ನ ನೀನನ್ನು ಪ್ರೂವ್ ಮಾಡು ಅಂತಾರೆ.
<laughs> ಅಬ್ಬಾ.
ನೀನು ಅದನ್ನ ನಿದರ್ಶನದ ಮೂಲಕ ತೋರಿಸ್ತೀಯ, ಎಲ್ಲಿಲ್ಲ ಗುರು ಅಂದ್ಬಿಟ್ಟು. ಉತ್ತರನೇ ಇಲ್ಲ, ಪಿನ್ ಡ್ರಾಪ್ ಸೈಲೆನ್ಸ್ ಎಲ್ಲಾರ್ದುವೆ. ನನಗೆ ಒಂದು ಈ ವಿಚಾರದಲ್ಲಿ ನನಗೊಂದು ಉದಾಹರಣೆ ಜ್ಞಾಪಕ ಆಗೋದು ಅಂದರೆ, ಈ ಸಖರಾಯ ಪಟ್ಟಣದ ವೆಂಕಟಾಚಲ ಅವಧೂತರು ಅಂತ, ಗುರುನಾಥ ಅಂತ ಕರೀತಾರೆ.
ಚಲ ಅವಧೂತರು.
ಅವ್ರದ್ದೊಂದು ಇನ್ಸಿಡೆಂಟ್ನ ಒಬ್ರು ಹಂಚ್ಕೋತಾರೆ. ಒಂದು ಅವರು ಬದ್ರಿನಾಥಕ್ಕೆ ಹೋಗ್ಬೇಕಿತ್ತಂತೆ ಗುರುಬಂಧು ಒಬ್ರು. ಅವ್ರೇನು ಮಾಡ್ತಾರೆ, ಬದ್ರಿನಾಥಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಹಿಂದಿನ ಕಾಲ ಆವಾಗ ಅವ್ರೇನು ಮಾಡ್ತಾರೆ, ಒಂದು ಹೊರಡಕ್ಕೆ ಮೊದಲು ಗುರುಗಳ ಆಶೀರ್ವಾದ ತಗೊಂಡು ಹೋಗೋಣ ಅಂತ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ರಂತೆ, ಬದ್ರಿನಾಥಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಇವರೇ ಅಂದ್ರಂತೆ, ಹೋಗುವಾಗ 2 kg ಸಕ್ಕರೆ ತಗೊಂಡು ಹೋಗು ಅಂತ.
ಹ್ಮ್.
ಇವರಿಗೆ ಮೊದಲೇ ವೆಯ್ಟ್ ಇರತ್ತಲ್ವ ಬ್ಯಾಗು, 2 kg ಸಕ್ಕರೆ ಬೇರೆ ತಗೊಂಡು ಹೋಗು ಅಂದರೆ.
ಹ್ಮ್.
ಆದರೂ ಗುರುಗಳು ಹೇಳಿದ್ದಾರೆ, ಅವರು ಒಂದು ಅಡ್ರೆಸ್ ಕೊಡ್ತಾರೆ ಅಲ್ಲಿ, ಎಲ್ಲಿ ಬದ್ರಿನಾಥದಲ್ಲಿ ಒಂದು ಅಡ್ರೆಸ್ ಕೊಡ್ತಾರೆ, 2 kg ಸಕ್ಕರೆ ತಗೊಂಡು ಅವ್ರ ಮನೆಗೆ ಹೋಗ್ಕೊಡು ಅಂತ.
ಹ್ಮ್. ಹ್ಮ್.
ಸರಿ ಅಂತ ಇವ್ರು ಸಕ್ಕರೆ 2 kg ಕಟ್ಟಿಸ್ಕೊಂಡು ತಗೊಂಡು ಹೋಗ್ತಾರೆ ಅಲ್ಲಿಗೆ.
ಹ್ಮ್.
3 ದಿವಸನೋ 4 ದಿವಸನೋ ಜರ್ನಿ ಮಾಡಿಕೊಂಡು ಅಲ್ಲಿ ಹೋಗಿ, ಹೋದ ಕೂಡಲೇ ರೂಮಲ್ಲಿ ಎಲ್ಲ ಇಟ್ಬಿಟ್ಟು ಸಕ್ಕರೆ ಬ್ಯಾಗ್ ತೊಗೊಂಡು ಹೊರಟ್ರಂತೆ, ಅವ್ರಿಗೆ ತಲುಪಿಸ್ಬಿಡೋಣ ಅಂತ.
ಹ್ಮ್.
ಅವ್ರ ಮನೆಗೆ ಹೋದರೆ ಅವ್ರ ಮನೇಲಿ ಸುಮಾರು ಒಂದು 25-30 ಜನ ಇದ್ದಾರಂತೆ. ಆ ಮನೆ ಹೆಣ್ಣು ಮಗಳು ಓಡಾಡ್ತಾ ಇದ್ದಾಳಂತೆ, ಒಳಗು ಹೊರಗು ಒಂಥರ ಏನೋ ಒಂಥರ ಚಡಪಡಿಸ್ಕೊಂಡು ಓಡಾಡ್ತಾ ಇದ್ದಾಳೆ.
ಹ್ಮ್.
ಇವ್ರು ಹೋಗ್ಬಿಟ್ಟು ಹಿಂಗೆ ಗುರುನಾಥರು ಕಳಿಸಿದ್ರು ಅಂತ ಹೇಳಿದ ತಕ್ಷಣ ಅವಳು, ಗುರು ಅಂದರೆ ಅವರೇನೆ, ಆ ಸಕ್ಕರೆ ಪ್ಯಾಕೆಟ್ ಇಸ್ಕೊಂಡ್ಲಂತೆ. ಅದು ಏನಾಗಿದೆ ಅಂದರೆ, ಅವ್ರ ಮನೆಗೆ ಒಂದು 30 ಜನ ಅತಿಥಿಗಳು ಬಂದ್ಬಿಟ್ಟಿದ್ದಾರೆ, ಅವ್ರ ಮನೇಲಿ ಒಂದು ಡ್ರಾಪ್ ಸಕ್ಕರೆ ಇಲ್ಲ.
ಹಬ್ಬ.
ಅದು ಜೋಶಿ ಮಠಕ್ಕೆ ಹೋಗಿ ತರ್ಬೇಕು ಅಲ್ಲಿಂದ.
ಹ್ಮ್.
ತಕ್ಷಣಕ್ಕಲ್ಲಿ ಯಾರೂ ಸಿಕ್ಕಲ್ಲ ಅವಾಗ. ಇವ್ರ ಹಸ್ಬೆಂಡ್ ಇಲ್ಲ ಊರಲ್ಲಿ.
ಹ್ಮ್.
ಇವಳಿಗೆ ಅವ್ರಿಗೆ ಆತಿಥ್ಯ ಮಾಡೋದಕ್ಕೆ ಏನೂ ಇಲ್ಲ ಈಕೆ ಹತ್ರ.
ಹ್ಮ್.
ಇದು ಇದೆಯಲ್ಲ, ಇವ್ರಿಗೆ ಸಕ್ಕರೆ ಕೊಟ್ಬಿಟ್ಟು ಇವ್ರ ಮೈಂಡಲ್ಲಿ ಅದೇ ಯೋಚನೆ. ಗುರುನಾಥ್ರಿಗೆ ಹೆಂಗೆ ಗೊತ್ತಿತ್ತು ಇನ್ನು 4 ದಿವಸ ಆದ್ಮೇಲೆ ಅವ್ರ ಮನೆಗೆ ಬಂಧುಗಳು ಬರ್ತಾರೆ, ಅವ್ರ ಮನೇಲಾಗ ಸಕ್ಕರೆ ಇರೋದಿಲ್ಲ, ಅವ್ರ ಯಜಮಾನರು ಇರೋದಿಲ್ಲ.
ಹ್ಮ್.
ಅಂದರೆ ಗುರುವಿನ ನೋಟ ಎಲ್ಲೆಲ್ಲಿ ಎಲ್ಲ ಪಸರಿಸಿರುತ್ತೆ.
ಹ್ಮ್.
ಇದು ನನಗೆ ಇವರು ತಾಟಂಬರಿ ಬಾಬಾ ನನಗೆ ಅವತ್ತು ಭಾಷಣ ಕೇಳಿದ್ದು ಈ ಒಂದು ಇನ್ಸಿಡೆಂಟ್ ಓದಿದ ಮೇಲೆ, ಹೌದಲ್ಲ ಗುರು ಎಲ್ಲ ಕಡೆಗೂ ಇದ್ದಾನೆ ಸಾಬೀತು ಮಾಡವತ್ತು ಹೇಳಿದ್ರಲ್ಲ ಅವರು, ಇಲ್ಲ ಅನ್ನೋ ಜಾಗ ನೀನು ತೋರಿಸು, ಇದೆ ಅನ್ನೋ ಜಾಗ ನಾನು ತೋರಿಸ್ತಾ ಇದ್ದೀನಿ, ಗುರುನೇ ಎಲ್ಲ ಕಡೆಗೂ ಇರೋದು ಅಂತ. ಹೀಗೆ ಗುರುವಿನ ಪ್ರೀತಿ ಅನ್ನೋದು ಬಹಳ ದೊಡ್ಡದು. ಅದು ಗುರು ಮೂಲಕ ಬರುತ್ತೆ. ನೀನೇ ಗುರು ಆಗು ಅಂತಾರೆ ಅವರು. ನೀವು ಪ್ರೀತಿಸೋದು ಕಲಿತ್ರೆ ನೀನು ಗುರು ಆಗಕ್ಕೆ ಸಾಧ್ಯ ಆಗತ್ತಲ್ವಾ?
ಹ್ಮ್.
ಸೊ ಕಲಿ, ಪ್ರೀತಿಸೋದು ಕಲಿ. ಆ ಒಂದು ದಿವ್ಯತೆ ಇದೆಯಲ್ಲ, ಪ್ರೀತಿಯನ್ನು ಆ ದಿವ್ಯತೆ ಕರ್ಕೊಂಡು ಹೋಗ್ತಾರೆ.
ಹ್ಮ್.
ಹಾಗಾಗಿ ನಮಗೆ ನಾವಿವತ್ತು ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ವ್ಯಾವಹಾರಿಕವಾಗಿ ಒಂದೊಂದು ಪ್ರೀತಿಯನ್ನು ನಾವು ಇಟ್ಕೊಂಡ್ರೂ ಕೂಡ ಎಲ್ಲೋ ಸ್ವಲ್ಪ ಸ್ವಲ್ಪ ಕಾಲವಾದರೂ ಇಂಥದ್ರಿಂದ ಮೇಲೆದ್ದು ಒಂದು ದಿವ್ಯವಾದ ಒಂದು ಪ್ರೀತಿಯನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದಲ್ಲ.
ನಿರೀಕ್ಷೆಗಳ ಮೇಲೆ ಇವತ್ತು ನಮ್ಮ ಪ್ರೀತಿ ನಿಂತಿದೆ. ನಾನು ಅಂದ್ಕೊಂಡ ಹಾಗೆ, ನಾನು ಬಯಸಿದ ಹಾಗೆ, ನಾನು ಇಚ್ಛಿಸಿದ ಹಾಗೆ ಅವರು ವರ್ತಿಸಿದ್ರೆ, ಅವರು ಇದ್ದರೆ ಆಗ ನನಗೆ ಅವ್ರ ಮೇಲೆ ಪ್ರೀತಿ, ಇಲ್ಲದೆ ಹೋದರೆ ನನಗೆ ಪ್ರೀತಿ ಇಲ್ಲ.
ಹೌದು ಹೌದು
ಅಂದರೆ ಇದರಿಂದ ಸ್ವತಃ ನನಗೆ ಸಂಕಟ ಆಗ್ತಾ ಇದೆ, ನನಗೆ ಕಷ್ಟ ಆಗ್ತಾ ಇದೆ, ನನಗೆ ದುಃಖ ಆಗ್ತಾ ಇದೆ, ನನಗೆ ನೋವಾಗ್ತಾ ಇದೆ.
ಹೌದು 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 ಹೌದು.
ಆದರೂ ಅದು ನಮಗೆ ಗೊತ್ತಾಗ್ತಾ ಇಲ್ಲ.
ಯಾಕಂದ್ರೆ ನನ್ನೊಳಗಿರೋ ಪ್ರೀತಿ ಕುಸಿಯುತ್ತಲ್ಲ.
ಆದರೂ ಅದು ನಮಗೆ ಗೊತ್ತಾಗ್ತಾ ಇಲ್ಲ.
ಹೌದು ಹೌದು.
ಇದರಿಂದ ಹೊರಗೆ ಬರೋ ದಾರಿ ಹೇಳಿ.
ನಾವೇನ್ ಮಾಡ್ತೀವಿ, ಅವ್ರ ಮೇಲೆ ಆರೋಪ ಹಾಕ್ತೀವಿ.
ಹ್ಮ್.
ನೀವು ಕರೆಕ್ಟಾಗಿ ಟ್ರ್ಯಾಕಿಗೆ ತಗೊಂಬಂದ್ರಿ, ಅವ್ರ ಮೇಲೆ ಆರೋಪ ಹಾಕ್ತೀವಿ ನಾವು.
ಹ್ಮ್. ಅವ್ರು ನಾ ಅಂದ್ಕೊಂಡಂಗಿಲ್ಲ ಅಂತ.
ಏನ ನಾನು ಅಂದ್ಕೊಂಡಂಗೆ ಅವ್ರಿಲ್ಲ ಅಂತ.
ಹ್ಮ್.
ಆದ್ರೆ ಯಾತಕ್ಕೆ ನನಗೆ ದುಃಖ ಆಗಿದೆ ಅಂದ್ರೆ ನನ್ನ ಪ್ರೀತಿ ಕುಸ್ತು ಹೋಗಿದೆ.
ಹ್ಮ್.
ಬಾಬಾಜಿಗೆ ಹಂಗಿಲ್ವೇ ಇಲ್ಲ.
ಹ್ಮ್.
ನೀವು ಅವ್ರ ಹತ್ರ ಏನಾರು ತೊಗೊಂಡೋಗ್ಬೇಕು ಅಂತಿಲ್ಲ, ನೀವು ಅಲ್ಲಿಂದ ಏನಾರು ತೊಗೊಂಡು ಬಂದ್ರೆ ಇಲ್ಲ, ನಾ ಕೊಟ್ಟಿದ್ದು ಅವಳು ತೊಗೊಂಡು ಹೋದ್ಲ, ರಿಜೆಕ್ಟ್ ಮಾಡಿದ್ಯಾ, ಏನೂ ಇಲ್ಲ. ಅದೊಂದು ಬರೀ ಪ್ರೀತಿ ಅಷ್ಟೇನೆ.
ಹ್ಮ್.
ಅದೊಂದು ಎಟರ್ನಲ್ ಲವ್, ಅದೊಂದು ತಪಸ್ಸು, ಅದೊಂದು ಸಾಧನೆ.
ಹ್ಮ್.
ನಾವು ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗ್ಬೋದು.
ಹ್ಮ್.
ನಾವೆಲ್ಲರೂ ನಮ್ಮ ಸಮಾಜದಲ್ಲಿ ಬಾಬಾಜಿ ಮಾತು ತಗೊಂಡಾಗ ಎಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಯಾರಾದರೂ ಒಬ್ಬರನ್ನಾದ್ರೂ ನಾವು ಆ ಥರ ಪ್ರೀತಿಸಕ್ಕೆ ಸಾಧ್ಯನಾ?
ಹ್ಮ್.
ಅಥವಾ ಯಾವ್ದಾದ್ರು ಒಂದು ಸಂಗತಿಯನ್ನ, ಒಂದು ಪದಾರ್ಥವನ್ನ ನಾವು ಆ ರೀತಿ ಅದು ಯಾವುದೇ ರೂಪದಲ್ಲಿರಲಿ ನಾನು ಸ್ವೀಕರಿಸ್ತೀನಿ ಅನ್ನುವಷ್ಟರ ಮಟ್ಟಿಗೆ ನಮಗೆ ಅದು ಸಾಧ್ಯವಾಗತ್ತಾ?
ಹ್ಮ್.
ಇದನ್ನ ನಾವು ಪ್ರಾಕ್ಟೀಸ್ ಮಾಡ್ಬೋದು ಆ ಥರ.
ಹೌದು. ನನಗೆ ಮೇಡಮ್ ಅವ್ರ ಮಾತು ಕೇಳಿದಾಗ ಅನಿಸ್ತಾ ಇರೋದು, ಇತ್ತೀಚಿನ ನಮ್ಮ ಬಹುತೇಕ ಕಾರ್ಯಾಗಾರಗಳಲ್ಲಿ ಮಹಿಳೆಯರು ವಿಶೇಷವಾಗಿ ಹೇಳ್ತಾ ಇದ್ದಾರೆ, ನನ್ನನ್ನು ನಮ್ಮನೇಲಿ ಯಾರೂ ಪ್ರೀತಿಸಲ್ಲ. ಮಕ್ಕಳುಗಳು ತುಂಬ ಜನ ಹೇಳ್ತಾರೆ, ನನ್ನ ಕಂಡ್ರೆ ಯಾರಿಗೂ ಪ್ರೀತಿ ಇಲ್ಲ.
ನನ್ನನ್ನು ಪ್ರೀತಿಸಲ್ಲ, ನನ್ನ ಕಂಡ್ರೆ ಪ್ರೀತಿ ಇಲ್ಲ, ಈ ಪದ ಬದಲಾಗಬೇಕಾಗಿದೆಯೇನೋ? ನಾನು ಯಾರನ್ನ ಪ್ರೀತಿಸಬಲ್ಲೆ? ನಾನು ಹೇಗೆ ಪ್ರೀತಿಸಬಲ್ಲೆ? ನನ್ನ ಪ್ರೀತಿಯನ್ನು ದೈವತ್ವಕ್ಕೆ ಏರಿಸೋದಕ್ಕೆ ಸಾಧ್ಯ ಆಗದೇ ಹೋದರೂ ಈಗಿರುವ ಮಟ್ಟಕ್ಕಿಂತ ಸ್ವಲ್ಪ ಮೇಲ್ಮಟ್ಟಕ್ಕಾದರೂ ತೆಗೆದುಕೊಂಡು ಹೋಗಬಹುದು ಅಂತ ಆದರೆ, ಯಾವ ನಿರೀಕ್ಷೆಯೂ ಇಲ್ಲದೆ ದೂಷಿಸದೆ ಪ್ರೀತಿಸೋದಕ್ಕೆ ಸಾಧ್ಯವ ಅಂತ ನಮ್ಮನ್ನೇ ನಾವು ಪರಿಶೀಲಿಸಿಕೊಳ್ಳುವುದರ ಮೂಲಕ ನಮ್ಮೊಳಗಿನ ಗುರುವನ್ನೇ ನಾವು ಹುಡುಕೋಬಹುದು ಅಂತ ಅನಿಸುತ್ತೆ. ಪ್ರೀತಿಯಿಂದ ಶುರುವಾದಂಥ ನಮ್ಮ ಮಾತು ಗುರುವಿನವರೆಗೂ ಬಂತು ಮತ್ತು ಗುರು ಕಲಿಸಿದಂತಹ ಪ್ರೀತಿ ಎಂಥ ಅನನ್ಯವಾದದ್ದು ಅನ್ನೋದನ್ನು ಕೂಡ ಅರ್ಥ ಮಾಡಿಸಿದ್ರಿ. ನಿಮಗೆ ಅನಂತ ಅನಂತ ಧನ್ಯವಾದಗಳು ಮೇಡಮ್. ನಮಸ್ತೆ.